ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನ ಜ್ಯೇಷ್ಠ ಹುಣ್ಣಿಮೆ ಅಂತ ಕರೀತಾರೆ, ಹಾಗೆ ಕಾರ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಜ್ಯೇಷ್ಠ ಮಾಸದ ಹುಣ್ಣಿಮೆ ಅಥವಾ ಜ್ಯೇಷ್ಠ ಪೂರ್ಣಿಮೆ ಈ ಬಾರಿ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು, ಹಾಗೆ ಅದರ ಮಹತ್ವ ಏನು, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪೂರ್ಣಿಮೆಗೆ ಅಥವಾ ಹುಣ್ಣಿಮೆಗೆ ಒಂದು ವಿಶೇಷವಾದಂತಹ ಸ್ಥಾನವನ್ನ ಕೊಟ್ಟಿದ್ದಾರೆ. ಈ ದಿನದಂದು ಉಪವಾಸ ಪೂಜೆ ಮಾಡೋದ್ರಿಂದ ಕುಟುಂಬದಲ್ಲಿ ಸಂತೋಷ ಹಾಗೆ ಶಾಂತಿ ಸಿಗತ್ತೆ. ಜೊತೆಗೆ ನಮ್ಮ ಎಲ್ಲಾ ದುಃಖಗಳು ಮತ್ತೆ ನೋವುಗಳು ದೂರವಾಗುತ್ತವೆ ಅನ್ನುವ ಒಂದು ನಂಬಿಕೆ. ಇನ್ನ ಧಾರ್ಮಿಕ ದೃಷ್ಟಿಕೋನದಿಂದಲೂ ಕೂಡ ಈ ದಿನವನ್ನ ಮುಖ್ಯವೆಂದು ಪರಿಗಣಿಸಲಾಗಿದೆ. ಹಾಗಾದ್ರೆ ಜ್ಯೇಷ್ಠ ಹುಣ್ಣಿಮೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಹಾಗೆ ಯಾವ ದಿನಾಂಕದಂದು ಜ್ಯೇಷ್ಠ ಪೂರ್ಣಿಮೆ ಉಪವಾಸವನ್ನ ಆಚರಣೆ ಮಾಡಲಾಗತ್ತೆ, ಹಾಗೆ ಈ ದಿನದ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಯಾವಾಗ ಅಂತ ನೋಡೋದಾದ್ರೆ, ಆ ಪಂಚಾಂಗದ ಪ್ರಕಾರ ಪೂರ್ಣಿಮೆಯ ತಿಥಿ ಅಂದ್ರೆ ಹುಣ್ಣಿಮೆಯ ತಿಥಿ ಜೂನ್ ಹತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ. ಹಾಗೆ ಪೂರ್ಣಿಮೆಯ ತಿಥಿ ಜೂನ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆ ಹದಿಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಉದಯ ತಿಥಿಯ ಪ್ರಕಾರ ಜ್ಯೇಷ್ಠ ಪೂರ್ಣಿಮೆಯನ್ನ ಬುಧವಾರ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಲಾಗುತ್ತೆ. ಇಲ್ಲಿ ಕೆಲವರಿಗೆ ಕನ್ಫ್ಯೂಷನ್ ಏನು ಅಂತ ಅಂದ್ರೆ, ಜೂನ್ ಹತ್ತನೇ ತಾರೀಕು ನಾವು ಹುಣ್ಣಿಮೆಯ ವ್ರತವನ್ನ ಆಚರಣೆ ಮಾಡ್ಬೇಕಾ ಅಥವಾ ಜೂನ್ ಹನ್ನೊಂದನೇ ತಾರೀಕು ನಾವು ಹುಣ್ಣಿಮೆಯ ವ್ರತವನ್ನ ಆಚರಣೆ ಮಾಡ್ಬೇಕಾ ಅಂತ. ಏಕೆ ಅಂದ್ರೆ ಎರಡು ದಿನ ಬಂದಿದೆ, ಅದ್ರಲ್ಲೂ ಉದಯ ತಿಥಿ ಅಂತ ಹೇಳ್ಬಿಟ್ಟು ಜೂನ್ ಹತ್ತನೇ ತಾರೀಕೆ ಕೆಲವರು ಆಚರಣೆ ಮಾಡ್ತಾರೆ. ಹಾಗೆ ಆ ದಿನ ವಟ ಸಾವಿತ್ರಿ ವ್ರತವನ್ನ ಕೂಡ ಆಚರಣೆ ಮಾಡ್ತಾರೆ ಅಂತ ನಾನೀಗಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲಿ ನಾವು ನೋಡ್ಬೇಕಾಗಿರೋದು ಉದಯ ತಿಥಿ ಅಂದ್ರೆ ಸೂರ್ಯನ ಉದಯ ತಿಥಿಯ ಪ್ರಕಾರ. ನಮ್ಮ ಹಿಂದೂ ಧರ್ಮದಲ್ಲಿ ಸೂರ್ಯನ ಉದಯ ತಿಥಿಯ ಪ್ರಕಾರನೇ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡುವಂಥದ್ದು. ಈಗ ನಮಗೆ ಬೇಕಾಗಿರುವಂಥದ್ದು ಉದಯ ತಿಥಿ ಸಿಗುವಂಥದ್ದು ಜೂನ್ ಹನ್ನೊಂದನೇ ತಾರೀಕು. ಸೊ ಆವಾಗ ನಮ್ಗೆ ಹುಣ್ಣಿಮೆ ಇರತ್ತೆ. ಹಾಗಾಗಿ ಆ ದಿನ ನೀವು ಪೂಜೆ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳಲಾಗಿದೆ. ಹಾಗಾಗಿ ಕೆಲವರು ಆ ದಿನ ಹುಣ್ಣಿಮೆಯನ್ನ ಆಚರಣೆ ಮಾಡ್ತಾರೆ, ಅಂದ್ರೆ ಜೂನ್ ಹನ್ನೊಂದನೇ ತಾರೀಕು. ಇನ್ನ ಕೆಲವರು ಜೂನ್ ಹತ್ತನೇ ತಾರೀಕು ಹುಣ್ಣಿಮೆಯ ವ್ರತವನ್ನ ಆಚರಣೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಹುಣ್ಣಿಮೆ ಬರುವಂತದ್ದು ನಮ್ಗೆ ನೈಟ್, ಆ, ಬೆಳಗಿನ ಜಾವ ನಮ್ಗೆ ಹುಣ್ಣಿಮೆ ಸಿಗೋದಿಲ್ಲ. ಹಾಗಾಗಿ ಚಂದ್ರನನ್ನ ಪೂಜೆ ಮಾಡುವಂತವ್ರು, ವಟ ಸಾವಿತ್ರಿ ವ್ರತವನ್ನ ಆಚರಣೆ ಮಾಡುವಂತವ್ರು ಹತ್ತನೇ ತಾರೀಕು, ಆ, ಆಚರಣೆ ಮಾಡ್ತಾರೆ.
ಇನ್ನು ಕೆಲವರು ಈ ಉದಯ ತಿಥಿಯ ಪ್ರಕಾರ ಅಂತ ಹೇಳಿ ಜೂನ್ ಹತ್ತನೇ ತಾರೀಕೆ ಹುಣ್ಣಿಮೆಯನ್ನ ಮಾ-, ಆಚರಣೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಈ ಉದಯ ತಿಥಿ ಅಂತ ಯಾವ್ದು ತಗೊಂಡಿದಾರಲ್ಲ ಅವರು ಹುಣ್ಣಿಮೆಯ ಉದಯ ತಿಥಿ ಅಂತ ತಿಳ್ಕೊಂಡು ಆ ಹತ್ತನೇ ತಾರೀಕು ಹುಣ್ಣಿಮೆಯ ವ್ರತವನ್ನ ಆಚರಣೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದು ವಟ ಸಾವಿತ್ರಿ ಆಚರಣೆ ಮಾಡುವಂತದ್ದಾದ್ರೆ, ಅಥವಾ ನೀವು ಚಂದ್ರನಿಗೆ ಪೂಜೆಯನ್ನ ಮಾಡುವಂತದ್ದಾದ್ರೆ, ಅಥವಾ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ರೆ ಈ ಜೂನ್ ಹತ್ತನೇ ತಾರೀಕಿಗೆ ನೀವು ಮಾಡುವಂತದ್ದು ಆ ಈ ಹುಣ್ಣಿಮೆಯ ವ್ರತ ಆಗಿರತ್ತೆ. ಇಲ್ಲ, ನಾನು ನಾರ್ಮಲ್ ಆಗಿ ಹುಣ್ಣಿಮೆಯ ತಿಥಿಯನ್ನ ಆ ಪ್ರತಿ ಸಲ ಉದಯ ತಿಥಿಯ ಪ್ರಕಾರನೇ ಮಾಡ್ತೀನಿ. ಅಂದ್ರೆ ಸೂರ್ಯನ ಉದಯದ ನಂತರ ಆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಆ ದಿನ ಪೂಜೆಯನ್ನ ಮಾಡ್ತೀನಿ ಅನ್ನೋರು ಜೂನ್ ಹನ್ನೊಂದನೇ ತಾರೀಕು ಹುಣ್ಣಿಮೆಯ ವ್ರತವನ್ನ ಆಚರಣೆ ಮಾಡ್ಬೋದು. ಸೊ ಈಗ ನಿಮ್ಗೆ ಇರುವಂತಹ ಗೊಂದಲ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಹಾಗೇನೆ ಪ್ರತಿ ತಿಂಗಳು ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಪೂರ್ಣಿಮೆ ಉಪವಾಸವನ್ನ ಆಚರಣೆ ಮಾಡಲಾಗತ್ತೆ. ಹುಣ್ಣಿಮೆಯಂದು ಚಂದ್ರನು ತನ್ನ ಪೂರ್ಣ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಹಾಗೆ ಈ ದಿನದಂದು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಲಾಗತ್ತೆ. ಇನ್ನ ಜ್ಯೇಷ್ಠ ಮಾಸದ ಹುಣ್ಣಿಮೆಯಂದು ಚಂದ್ರೋದಯದ ಸಮಯ ಬಂದು ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ. ಯಾಕೆ ಈ ಹುಣ್ಣಿಮೆಯನ್ನ ವಿಶೇಷವಾಗಿ ಆಚರಣೆ ಮಾಡ್ಬೇಕು ಅಂತಂದ್ರೆ, ಹುಣ್ಣಿಮೆಯಂದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡ್ಬೇಕಾಗತ್ತೆ. ಹಾಗೆ ಹುಣ್ಣಿಮೆಯಂದು ಉಪವಾಸ ಮಾಡೋದ್ರಿಂದ ಎಲ್ಲಾ ಪಾಪಗಳಿಂದ ಮುಕ್ತಿ ಸಿಗುತ್ತದೆ, ಪುಣ್ಯಗಳು ಹೆಚ್ಚಾಗುತ್ತವೆ. ಜೊತೆಗೆ ನಮ್ಮ ಮನಸ್ಸಿನಲ್ಲಿ ಶುದ್ಧೀಕರಣದ ಒಂದು ಕೇಂದ್ರ ಬಿಂದುವಾಗತ್ತೆ. ಜೊತೆಗೆ ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿ ಲಭಿಸುತ್ತೆ ಅನ್ನುವ ಒಂದು ನಂಬಿಕೆ. ಇನ್ನು ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ದಾನವು ವಿಶೇಷ ಮಹತ್ವವನ್ನ ಹೊಂದಿದೆ. ಈ ದಿನದಂದು ಬಡವರಿಗೆ ಆಹಾರ ಮತ್ತು ಮ-, ಬಟ್ಟೆಗಳನ್ನ ದಾನ ಮಾಡ್ಬೇಕಾಗತ್ತೆ. ಈ ದಿನ ಉಪವಾಸ ಮಾಡೋದ್ರಿಂದ ನಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ ಅನ್ನುವ ಒಂದು ನಂಬಿಕೆ. ಹಾಗಾದ್ರೆ ಈ ಹುಣ್ಣಿಮೆಯ ಪೂಜೆಯ ವಿಧಿವಿಧಾನಗಳನ್ನ ನಾವು ತಿಳಿಯೋದಾದ್ರೆ, ಬೆಳಗ್ಗೆ ಸ್ನಾನದೊಂದಿಗೆ ನಮ್ಮ ದಿನವನ್ನ ಪ್ರಾರಂಭಿಸ್ಬೇಕಾಗತ್ತೆ. ಸ್ವಚ್ಛವಾದ ವೇದಿಕೆ ಅಥವಾ ಚೌಕಿಯನ್ನ ಇರಿಸಿ ಅದರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಒಂದು ಫೋಟೋವನ್ನ ಸ್ಥಾಪನೆ ಮಾಡ್ಬೇಕಾಗತ್ತೆ. ಆ ಫೋಟೋದಲ್ಲಿ ವಿಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಇದ್ರೂ ಪರವಾಗಿಲ್ಲ, ಅಥವಾ ಬರೀ ವಿಷ್ಣು ದೇವರು ಇದ್ರೂ ಪರವಾಗಿಲ್ಲ. ಆ ಫೋಟೋವನ್ನ ಸ್ಥಾಪಿಸಿ ಆ ಅಲಂಕಾರವನ್ನ ಮಾಡ್ಬೇಕಾಗತ್ತೆ. ಇನ್ನ ದೇವರಿಗೆ ಗಂಗಾ ಜಲದಿಂದ ಅಭಿಷೇಕ ಮಾಡಿ ಮತ್ತು ತಾಜಾ ಹೂಗಳನ್ನ ಅರ್ಪಣೆ ಮಾಡ್ಬೇಕಾಗತ್ತೆ. ಇನ್ನ ಪ್ರಸಾದವಾಗಿ ಈ ಪಾಯಸ ಅಥವಾ ತುಳಸಿ ಎಲೆಗಳನ್ನ ಅರ್ಪಣೆ ಮಾಡ್ಬೇಕಾಗತ್ತೆ. ಜೊತೆಗೆ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನ ಸಹ ನಾವು ಅರ್ಪಣೆ ಮಾಡಬಹುದು. ಇನ್ನ ತುಪ್ಪದ ದೀಪವನ್ನ ಅವತ್ತಿನ ದಿನ ಬೆಳಗಿಸಿದ್ರೆ ಆ ನೆಗೆಟಿವ್ ಎನರ್ಜಿ ಅನ್ನೋದು ಏನಿರುತ್ತಲ್ಲ ಮನೆಯಲ್ಲಿ ಅದನ್ನೆಲ್ಲ ಹೀರ್ಕೊಳ್ಳುತ್ತೆ ಅನ್ನುವ ಒಂದು ನಂಬಿಕೆ. ಜೊತೆಗೆ ವಿಷ್ಣುವಿಗೆ ಸಮರ್ಪಿತವಾದ ಆ ಮಂತ್ರಗಳನ್ನ ಪಠನೆ ಮಾಡ್ಬೇಕಾಗತ್ತೆ, ಆರತಿಯನ್ನ ಮಾಡ್ಬೇಕಾಗತ್ತೆ. ಹಾಗೆ ರಾತ್ರಿಯಲ್ಲಿ ಚಂದ್ರನನ್ನ ಪೂಜೆ ಮಾಡಿ ಹಸಿ ಹಾಲನ್ನ ಪಾತ್ರೆಯಲ್ಲಿ ಸುರಿದು ಚಂದ್ರನ ಕಡೆಗೆ ತೋರಿಸುವ ಮೂಲಕ ಅರ್ಘ್ಯವನ್ನ ಅರ್ಪಿಸ್ಬೇಕಾಗತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಯಾವಾಗ ಬಂದಿದೆ, ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅಂದ್ರೆ ಯಾವ ದಿನ ಪೂಜೆ ಮಾಡಬೇಕು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.